Hello guys, good morning. ಇವತ್ತು ಸಂಡೇ, ಬೆಳಿಗ್ಗೆ 5:30 ಆಯಿತು. ಫ್ರೆಶ್ ಅಪ್ ಎಲ್ಲ ಆಗಿ ಆಯಿತು ಗೈಸ್. ತಲೆ ಸ್ನಾನ ಮಾಡಿಲ್ಲ ನಾನು. ಗಂಟ್ಲು ನೋವು ಗೈಸ್. ನಾನು ಟ್ಯಾಬ್ಲೆಟ್ ತೊಗೊಂಡಿದ್ದೇನೆ ಜ್ವರದ್ದು. ಜ್ವರ ಅಂತ ಇಲ್ಲ, ಬಟ್ ಗಂಟ್ಲು ತುಂಬ ನೋವಿದೆ. ಆ್ಯಂಡ್ ಇವಾಗ ವೇರ್ ಮಾಡೋ ಸ್ಯಾರಿ ಇದೆ ಗೈಸ್. ಪ್ರೀ ಪ್ಲೀಟ್ ಮಾಡಿ ತೊಗೊಂಡು ಬಂದಿದ್ದೀನಿ. ಸೊ ಸ್ವಸ್ತಿ ಅವರು ಕೂಡ ಫಸ್ಟ್ ಫ್ರೆಶ್ ಅಪ್ ಅವರಾದದ್ದು, ನೆಕ್ಸ್ಟ್ ನಾನಾದೆ. ಇವಾಗ ವಂಶ ಹೋಗಿದ್ದಾನೆ, because ಇಲ್ಲಿ 7 ಓ ಕ್ಲಾಕ್ಗೆ ರೂಮ್ ಬಿಡಬೇಕಲ್ಲ, ನಂದು ರೆಡಿ ಆಗಬೇಕಾದ್ರೆ ಏನಾಗುತ್ತೆ. ಸೊ ನಾನು ರೆಡಿ ಆದ ನಂತರ ಆಮೇಲೆ ಸಿಗ್ತೀನಿ guys. Okay, so okay, watching. ಹೊರಡಿ ಎಲ್ಲ ಆಯಿತು ನಮ್ಮದು. ಆ್ಯಂಡ್ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಸಾರಿ ಆ್ಯಕ್ಚುಲಿ ನಂಗೆ ಕರೆಕ್ಟ್ ಆಗಿಲ್ಲ ವೇರ್ ಮಾಡಿದೆ, because pin ಎಲ್ಲ ಹಸ್ಬೆಂಡ್ ಕುತ್ತಕ್ಕೆ ಬಂದಿಲ್ಲ ಅಂತ ಹೇಳಿ, ಚುಚ್ಚಕ್ಕೆ ಬಂದಿಲ್ಲ ಅಂತ ಹೇಳಿ ವಂಶಿ ಚುಚ್ಚಿದ್ದು. ಬಟ್ ಯಾ, ಆಯಿತು. ಚಪ್ಪಲ್ ಹಾಕಿ ಚೆಕ್ಔಟ್ ಮಾಡಿದ್ರೆ ಆಯಿತು ಗೈಸ್. ಸೊ ಅವರಿಬ್ಬರನ್ನು ತೋರಿಸ್ತೇನೆ ನಾನು. ಆ್ಯಂಡ್ ನಾನು ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೇರ್ ಸ್ಟೈಲ್ ಹೇಗೆ ಮಾಡೋದು ಅಂತ ಗೊತ್ತಾಗಿಲ್ಲ, ಹೀಗೆ ಮಾಡಿದೆ ಗೈಸ್ ನಾನು. Let's go. ನೋಡಿ, ಇವನು 10 ಮಿನಿಟ್ಸ್ ಉಂಟು ಅಂತೇಳಿ ವೆಯ್ಟ್ ಮಾಡಿ ಮಾಡಿ ರಪ್ಪ ರಪ್ಪ ಹೊರಡಿದ್ದ 10 ಮಿನಿಟ್ಸಲ್ಲೇ ಒಂದಾಯಿತು. ಆ್ಯಂಡ್ ನಮ್ಮ ಯಜಮಾನರು ವೈಟ್ ಶರ್ಟ್, ಹಾಂ, ಅವ್ರು ಯಾವಾಗ ನನ್ನ ಬ್ಯಾಗ್ ಇಟ್ಕೊಳ್ಳೋದು ಗೈಸ್. ಇಲ್ಲಿ ನೋಡಿ, ಕೇರಿಂಗ್ ಹಸ್ಬೆಂಡ್, ಕೇರಿಂಗ್ ಹಸ್ಬೆಂಡ್. ಆಯಿತು ಗೈಸ್, ಈ ರೂಮ್ಗೆ bye bye guys. Final out ನಂಗೆ ಹಿಂಗಿದೆ. ಸೊ ಇನ್ನು ಹೀಲ್ಡ್ ಒಂದು ಹಾಕಿದಾಯ್ತು ಗೈಸ್. ಹೀಲ್ಡ್ ಒಂದು ಹಾಕಿದಾಯ್ತು ಅಷ್ಟೇ. ಸೊ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಗೈಸ್. ಹೇಗ 7 ಓ ಕ್ಲಾಕ್ಗೆ ಚೆಕ್ಔಟ್ ಅಂತ ಹೇಳಿದ್ದು ಗೈಸ್. ಕರೆಕ್ಟ್ 7 ಓ ಕ್ಲಾಕ್ ಬಿಟ್ಕೊಟ್ಟಿದ್ದೇವೆ ಲಗೇಜ್. ಗೈಸ್, ಎಲ್ಲ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂತ ಬಂದ್ವಿ ಗೈಸ್, ಆಯಿತಾ? ಅವರಿಬ್ರು ಹೋಗಿದ್ದಾರೆ ಸೆಲ್ಫ್ ಸರ್ವಿಸ್. ಸಿಕ್ಕಾಪಟ್ಟೆ ಚಳಿ ಇದೆ ಗೈಸ್, ಆಯಿತಾ, ಬೆಳಿಗ್ಗೆ ಬೆಳಿಗ್ಗೆ. ನಂದು ಪಲಾವ್, ಅವರಿಬ್ಬರದ್ದು ಇಡ್ಲಿ ವಡ ಗೈಸ್. ಯಾವಾಗಲೂ ಸೆಲ್ಫ್ ಸರ್ವಿಸ್ ಸರ್ವರ್ ನಮ್ಮದು. ಸೆಲ್ಫ್ ಸರ್ವ್ ಇದ್ದದ್ದು ಗೈಸ್, ಹಾಗಾಗಿ ಪಾಪ ಅವ್ನು ಸರ್ವ್ ಮಾಡ್ತಾರೆ. ಎಡೆಂಡ.
ಎಂಚುಂಡು?
Okay okay.
Vamshi is handsome, <laughs> Vamshi is cute. ಆ ಥರ ಕಮೆಂಟ್ ಬರ್ತದೆ ಕೇಸ್, ಎಂತ ಮಾಡ್ಬೇಕು ಹೇಳಿ?
ಕಂಡನ್ನು.
ಅವರಿಗೆ ಬರೋದಿಲ್ಲ. ನಾವು ಮನೆಯಲ್ಲಿ ಫುಲ್ ನೆಂಟರಿದ್ದಾರೆ ಅವ್ರದ್ದು. ಸೊ ಈ ಮಲ್ಪ ಶೋಕ್ ತೋಜು. ಆ್ಯಂಡ್ ಅದೇ ಮನೆ guys. Here it is. Nagu ready ಆಗ್ತಿದ್ದಾಳೆ ಆ್ಯಂಡ್ ಅವರ ಮಗಳು ಕೂಡ ನೋಡಿ ಇಲ್ಲಿ ರೆಡಿ ಆಗ್ತಿದ್ದಾಳೆ. ಆ್ಯಂಡ್ ರೆಡಿ ಆದ ನಂತರ ತೋರಿಸ್ತೇನೆ. ಓಕೆ, ನಾವು ಸಾರಿನಾ? ಸಾರಿ.
ಸರಿ, ಎಲ್ಲಿಟ್ರೆ ನಂದು ಸಾರಿ?
Have you forgot all the moments what we had was so true? This world was made for two.
ಅಜ್ಜಿ ಯಾವಂದೆ ನಾವು ಕೂಡ ನಂಗೆ ಹೂ ಚೆನ್ನಾಗಿ ಕಾಣಲ್ಲ ಅಜ್ಜಿ, ಚೆನ್ನಾಗೈತೆ ಕಾಣ್ತೈತೆ. ನಾವು ಹೂ ಕೊಟ್ರು ನೋಡಿ, ಮುಡ್ಕೊಂಡಿದ್ದೇನೆ ನಾನು. ಹೂ ಇಷ್ಟ ಇಲ್ಲ, ಬಟ್ ಅವ್ಳು ಮುಡ್ಕೊಂಡಿದ್ದಕ್ಕೆ ಇವಾಗ ಮುಡ್ಕೊಂಡಿದ್ದೀನಿ. ಚೆನ್ನಾಗಿದೆ. ಗುಂಡು ಮಲ್ಲಿಗೆ, ಬೆಂಗಳೂರು ಮಲ್ಲಿಗೆ. ಏಯ್, ಆ. ಎನ್ನ ಡಿಫ್ರೆನ್ಸ್? ಆಯ್ತು, ಮಾಡಿ ಬಂದ್ವಿ ಅವನದಲ್ಲಿ. ಹಾ, ಅದೇ ಇವ್ರು ಹೇಳುದು ಇಲ್ಲಿ ಇದೆ ಅಂತ ಗೊತ್ತಾದ ಅಲ್ಲಿ ಮಾಡ್ತಿರ್ಲಿಲ್ಲ. ಹಾ, ದೆಪ್ಪು ದೆಪ್ಪು ಅಂತ ಹೋಗ್ತಾನಿಲ್ಲ. ಒಂದೇ.
ಆ ಈತೆಲ್ಲ ಬೀರೆಲ್ಡ್ ಬರಂದು ಮಾರ ನೆತ್ತಿ.
ನಾವು ದಮ್ಮಗೆ.
ಅವಿ ಎಂಚಿನೆ ಚೆಕ್ ನೆನ್ನೊಂಜಿ ಪಾಡೋಡು.
ಹೋಗ್ತಿಲ್ಲ ಅವ್ರದ್ದು. ನನ್ನ ಅವ್ರದ್ದಾದ್ರೆ ಹೋಯ್ತು ನನ್ನ ದೃಷ್ಟಿ. ಅವ್ರದ್ದು ಆಗ್ಲೇ ಹೀಗೆ ಮಾಡಿದ್ದಾರೆ, ಹೀಗೆ ಹೀಗೆ ಮಾಡಿದ್ದಾರೆ, ಹೋಗಲ್ಲ.
ಎಡ್ಡೆ ಗಾಳಿ ಬೀಜಿನದೆ.
ಚಂದ ಗಾಳಿ ಬರ್ತಿದೆ, ಖುಷಿ ಆಗ್ತದೆ. ಅದರ ಲೈಟ್ ಬಿಸಿಲು, ತಂಪು ಗಾಳಿ. ಅಂಡ್ ಊಟ ಮಾಡಿ ಇಲ್ಲಿಂದ ಹೊರಡುದು ಗೈಸ್ ಉಜಿರೆಗೆ.
ನನ್ನ ಸ್ವಸ್ತಿ ಕಂಡೆ ಮೂಲೆ ಸೈಟ್ ತೊನ್ನ ಅನ್ನದೆ ಬ್ಯಾಂಗ್ಳೂರ್ ಸೆಟ್ಲ್.
ಅದು ನಾಗು ಅವ್ರ ಹಸ್ಬೆಂಡ್ ತೋರ್ಸಲ್ಲಿ ಅಲ್ಲ, ಹಾಯ್ ಮಾಡಿ ಅಂತ.
ಹಾಯ್.
ಹಾ ಗೈಸ್, ನಾಗುದು ರಿಲೇಟಿವ್ಸ್, I think ತಂಗಿ ಅನ್ಸುತ್ತೆ, ಗೊತ್ತಿಲ್ಲ. ಅವರ ಮಗಳು ಗೈಸ್, ಚಿಕ್ಕ ಪಾಪು, ಕಿಟಿ ಬಾಯ್. ಇಲ್ಲಿ ನೋಡಿ, ಜುಟ್ಟು ನೋಡಿ ಗೈಸ್. ಹಾಯ್ ಮದ್ದು, ಹಾಯ್ ಮದ್ದು, ಹಾಯ್ ಬಾಬಾ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಓಯ್ ಕ್ಯೂಟಿ ಕ್ಯೂಟಿ ಬಾಯ್, ಕ್ಯೂಟಿ ಬಾಯ್. ಜುಟ್ಟು ನೋಡಿ ಗೈಸ್ ಇಲ್ಲಿ ಕ್ಯೂಟಿ ಬಾಯ್ ಇದು. ಬಂದ್ಲು ಗೈಸ್ ಕೈಗೆ. ಟಾಟಾ ಟಾಟಾ ಮಮ್ಮಿ, ಟಾಟಾ, ಬಾಯ್, ಶಿಯು. <laughs> ನೋಡ್ತಾ ಇದ್ದಾಳೆ, ಯಾರಿದು ಗೊಂಗ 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 ನೋಡಿದ್ಯಾ ನೀನು ಬಾಬಾ? ಗೊಂಗ ನೋಡಿದ್ಯಾ? ಇಲ್ಲಿ ಗೊಂಗ, ಅಣ್ಣ ಗೊಂಗ. <laughs> ಎಷ್ಟು ಚಂದ ಗಾಳಿ ಬರ್ತಿದೆ ಗೊತ್ತಾ ಗೈಸ್ ಇಲ್ಲಿ. AC fan ಎಂತ ಬೇಡ.
ಗೈಸ್, ಇಲ್ಲಿ ಫೋಟೋಶೂಟ್ ಆಗ್ತಾ ಇದೆ. ಇನ್ನು ಪ್ರೊಸೀಜರ್ ಎಲ್ಲ ಸ್ಟಾರ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಇತ್ತು. ಆ ಗ್ಯಾಪಲ್ಲಿ ಫೋಟೋಶೂಟ್ ಮಾಡ್ಕೋತಿದ್ದಾರೆ. ಫಸ್ಟ್ ಅವಳು ಸಾರಿ ವೇರ್ ಮಾಡಿದ್ಲು, ಅದ ನಂತರ ಲೆಹಂಗಾ ವೇರ್ ಮಾಡಿಸಿದ್ರು. ಸೊ ಇದು ನಾಗು ಅವರ ಹಸ್ಬೆಂಡ್. ನಾಗುಗೆ ಇಬ್ಬರು ಮಕ್ಕಳು, ಒಂದು ಇವಳು ದೊಡ್ಡವಳು, ಇನ್ನೊಬ್ಬ ಹುಡುಗ.
ನಾಗು, ಸ್ಮೈಲ್ ಮಾಡು ಸ್ವಲ್ಪ.
ಕೈ ಚೂರು ಮೇಲೆ.
ಈ ಥರ ಹಣ್ಣು ಹಂಪಲು ಮತ್ತು ಅವರೇ ಕೈಯಾರೆ ಮಾಡಿರೋ ಏನು ತಿಂಡಿ ಎಲ್ಲ ರೆಡಿ ಮಾಡಿಬಿಟ್ಟು ಈ ಥರ ಸೆಟ್ ಮಾಡಿ ಕೆಳಗಡೆ ಫಂಕ್ಷನ್ ಎಲ್ಲ ಆಗುತ್ತೆ ನೋಡಿ, ಅಲ್ಲಿ ಒಬ್ಬೊಬ್ಬರು ಇಸ್ಕೊಂಡು ಹೋಗಿಡ್ತಾ ಇದ್ದಾರೆ ಗೈಸ್. ಅಷ್ಟೆಲ್ಲ ತಿಂಡಿ ಮಾಡಿರೋದು ಯಾರು ಗೊತ್ತಾ? ಇಲ್ಲಿ ಒಬ್ರು ಅಜ್ಜಿ ಇದ್ದಾರಲ್ಲ, ಆ ನಾಗು ಅವ್ರ ಅಮ್ಮ ಅವರು. ಸೊ ಮೊಮ್ಮಗಳಿಗೆ ಪ್ರೀತಿಯಿಂದ ಮಾಡ್ತಾ ಅಂದಿದ್ದಾರೆ ಅವರು.
Feelings change and love can go, but tell me, why are you so cold? What did I wrong? What was the fault? Or what you say is I don't know. Feelings change and love can go, but tell me, why are you so cold? What did I wrong? What was the fault? I thought that you loved me. I thought that you need me till you end up all this way. Have you forgot all the moments what we had?
Guys, time 11:30 ಆಗ್ತಾ ಬಂತು. ಸೊ ಇವಾಗೆಲ್ಲ ಅಲ್ಲಿ ಪ್ರೊಸೀಜರ್ ಮಾಡ್ತಿದ್ದಾರೆ ಇಲ್ಲಿ ಫ್ರಂಟಲ್ಲಿ. ಸೊ ನಾವು ಇವಾಗ ಇಲ್ಲಿ ಬಂದು ಕೂತ್ಕೊಂಡ್ವಿ ಗೈಸ್. ಸ್ವಸ್ತಿ.
ಇವನಿಗೆ ಭಾರಿ ಖುಷಿ ಗೈಸ್, ಆಯ್ತಾ? ಎಂತ ಕೇಳಿ. ಸೊ ಅದೆಲ್ಲ ಸೆಟ್ ಆದ ನಂತರ ನಾನು ತೋರಿಸ್ತೇನೆ ನಿಮಗೆ. ನೋಡಿ, ಅಲ್ಲಿ ಸೆಟ್ ಮಾಡ್ತಾ ಇದ್ದಾರೆಲ್ಲ.
ಏ, ಅಂಚತ್ತಿ.
ಅಂಚನೆ.
ಮುಂಡಾಗ ಮಾಡ್ರೆ.
ಮುಂಡಾಗ.
ಇಡೇ ಬಿಡಿ. ಏ, ಪಾಡ್ಲಿ, ಒಂಜಿ ಮಲ್ಲ ಅಡ್ಡನ ಮಾಡ್ಲಿ.
ಗೈಸ್, ಏನೋ ಕೊಟ್ಟಿದ್ದಾರೆ ಗೈಸ್, ಅದನ್ನ ತಿಂತಿದ್ದಾನೆ ನೋಡಿ ಇಲ್ಲಿ. ಚಂದ ಉಂಟಂತೆ, ಎಂತ ಗೊತ್ತಿಲ್ಲ, ಕೊಟ್ಟಿದ್ದಾರೆ. ಇಂಚ ಕೊರು.
ಪ್ರಸಾದ.
ಗೈಸ್, ಪ್ರಸಾದ ಇಟ್ಟಿದೆ ನೋಡು. ಡನ್ನ.
ಹಾ.
ಗೈಸ್, ಟೈಮ್ 1:30 ಬರ್ತಿ 1:45. ಸೊ ನಾಲ್ಕನೇ ರೌಂಡ್ ಆದ ನಂತರ ಊಟಕ್ಕೆ ಸಿಕ್ತು ಗೈಸ್. ಫಸ್ಟ್ ಆಗ ಓಡ್ಕೊಂಡು ಬಂದು ಸಿಗ್ಲಿಲ್ಲ ಇವರಿಗೆ. ಇವರಿಗೆ ಹಸಿವು ಆಗ್ತದೆ ಅಂತ ನನ್ನ ಹಸ್ಬೆಂಡಿಗೆ. ಸೊ ನಾವು ಕೂತ್ವಿ ಗೈಸ್ ಊಟಕ್ಕೆ. ಇದು ತಿಂದದ್ದು ಗೈಸ್, ನೋಡಿ, ತಿಂದದ್ದು. ಇನ್ನು ನಾವು ಹಾಕ್ಬೇಕಷ್ಟೇ. ಇದು ಇವ್ರು ಬೈತಿದ್ದಾರೆ ನಂಗೆ. ಅವರು ಕೂತಿದ್ದಾರೆ.
ಕೊಟ್ಟು ತಪ್ಪು ಮಾತ್ರ.
ಇದು ಐದನೇ ಇದು ಗೈಸ್. ಮತ್ತೆ ಫೈವ್ ಟೈಮ್ಸ್ ಕುಲ್ಲು ಮತ್ತೆ ಹತ್ತನಿಯೇ ನಾಲ್ಕನೇ ರೌಂಡ್, ಐದನೇ ರೌಂಡ್ ಆಯ್ಬಕ್ಕದ ನಾವು ಮೂಜಿನದ ಮೂರನೇ ರೌಂಡ್ ಗೈಸ್.
ಏನ ಕಂಡನ್ನ ಮೂಜಿನ.
ಊಟಕ್ಕೆ ಕೂತಿ ಗೈಸ್, ಬಡ್ಸೋಕ್ಕೂ ಸ್ಟಾರ್ಟ್ ಮಾಡಿದರು. ಆ್ಯಂಡ್ ನನ್ನ ಹಸ್ಬೆಂಡಿಗಂತೂ ನೆಕ್ಸ್ಟ್ ಲೆವೆಲಲ್ಲಿ ಹೊಟ್ಟೆ ಹಶ್ವಾಗಿತ್ತು. ಅವರು ಏನು ಬೇಕಿದ್ರು ಕಂಟ್ರೋಲ್ ಮಾಡ್ತಾರೆ, ಈ ಊಟ, ಹೊಟ್ಟೆ ಹಶ್ವು ಅದೆಲ್ಲ ಕಂಟ್ರೋಲ್ ಮಾಡೋಕ್ಕೆ ಬರಲ್ಲ ಅವರಿಗೆ. ಆ್ಯಂಡ್ ಇನ್ನೊಂದು, ನಾನ್ ವೆಜ್ ಊಟ ಅಂತ ಅಂದ್ಕೊಂಡಿದ್ರು ಅವರು, ಬಟ್ ಇಲ್ಲಿ ಪ್ಯೂರ್ ವೆಜ್ ಊಟ. ಅವರು ವೆಜ್ ಊಟನೇ ಪ್ರಿಫರೆನ್ಸ್ ಮಾಡೋದಂತೆ ಎಲ್ಲ ಫಂಕ್ಷನಿಗೂ. ಆ್ಯಂಡ್ ಇವರು ನನ್ನ ಹಸ್ಬೆಂಡ್ ತಿನ್ನೋಕ್ಕೆ ಸ್ಟಾರ್ಟ್ ಮಾಡೋದಂತ ಹೇಳ್ತಿದ್ರು, ಈ ಥರ ವೆಜ್ ಊಟ ಇಷ್ಟು ಟೇಸ್ಟಿಯಾಗಿ ನಾನು ಎಲ್ಲೂ ತಿಂದಿಲ್ಲ ಅಂತೇಳಿ, because ಅಷ್ಟೊಂದು ಐಟಮ್ಸ್ ಇತ್ತು ಗೈಸ್.
ಮೇಲೆ ಐಸ್ ಕ್ರೀಮ್ ತಿನ್ನು. ಕೈ ಮುಗಿಲಿ, ಕೈ ಮುಗಿಲಿ.
ಗೈಸ್, ನಮ್ದೆಲ್ಲ ಊಟ ಆಯಿತು. ಊಟ ಸಖತ್ತಾಗಿತ್ತು ಗೈಸ್. ಎಂತ ಹೇಳೋದು, ಒಂದು ಮೂರ್ನಾಲ್ಕು ನಾಲ್ಕು ರೌಂಡ್ ಏನಾಯ್ತು, ಲೈಕ್ ಬೇರೆ ಬೇರೆ ಐಟಮ್ಸ್ ಎಲ್ಲ ಬಡಿಸ್ತಾ ಇದ್ರು. ಸೊ ವಂಶಿ, ಊಟ ಹೇಗಿತ್ತಾ?
ಸೂಪರ್.
ಸಖತ್ತಾಗಿತ್ತಲ್ಲ? ನನ್ನ ಗಂಡನ ಜೊತೆ ಕೇಳುವ. ಅವರು ನಾನ್ ವೆಜ್ ಊಟ ಅಂತ ಅನ್ಕೊಂಡಿದ್ರು, ಸೊ ವೆಜ್ ಊಟ ಅಲ್ಲ. ಎಲ್ಲ ಕೆಳಗಡೆ ಇದ್ದಾರೆ ಅವರು. ಹೇಗಿತ್ತು ಊಟ?
ಒಳ್ಳೇದಿತ್ತು.
ಅವರೆಲ್ಲ ಊಟ ಮಾಡಿದ್ರು ಗೈಸ್, ಸಖತ್ತಾಗಿತ್ತು ಆಯ್ತಾ. ಅವ್ರು ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಇಲ್ಲಿ ಅಲ್ಲಿ ಫ್ಯಾನ್ ಹಾಕಿ ಕೊಟ್ಟೆ. ನಾನು ಬರ್ತೇನೆ ಇರಿ, ಸ್ವಲ್ಪ ಹೊತ್ತಿದ್ದು ಸಾರಿ ಎಲ್ಲ ಎಕ್ಸ್ಚೇಂಜ್ ಮಾಡಿ ಆ್ಯಂಡ್ ಆಮೇಲೆ ಹೋಗುದು ಗೈಸ್ ಆಯಿತಾ. ಫಂಕ್ಷನ್ ಎಲ್ಲ ಆಯ್ತು, ಇಲ್ಲೆಲ್ಲ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಇವರು ರೀಲ್ಸಿಗೆ ಹಾಕ್ಲಿಕ್ಕಂತೆ. ಸೊ ಇದು ನಾಗಿದ್ದು ತಂಗಿ ಅಲ್ಲ? ಹಾಯ್ ಮೈ. ಇಲ್ಲಿ ಇವಳು ಡ್ರೆಸ್ ಚೇಂಜ್ ಮಾಡಿದ್ಲು ನಮ್ಮ ಚಿನ್ನಿ. ಆ್ಯಂಡ್ ಇಲ್ಲೆಲ್ಲ ನೋಡಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಅವ್ರು. ನೋಡಿ, ಲಿಪ್ಸ್ಟಿಕ್ ಹಾಕಿದ್ದಾರೆ, ಎಲ್ಲ ಅಡಿಕೆ ತಿಂದಿದ್ದಾರೆ ಗೈಸ್. ಹಾಯ್ ಮಧು, ಹಾಯ್ ಮಧು. ಸೊ ಮಾಡ್ತಾ ಇದ್ದಾರೆ ಡ್ಯಾನ್ಸ್ ಅವಾಗಿಂದ, ಒಂದು ಕರೆಕ್ಟ್ ಆಗಿ ಆಗಿಲ್ಲ ಗೈಸ್, ಸುಮ್ಮನೆ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅಷ್ಟೇ. ಫಂಕ್ಷನ್ ಎಲ್ಲ ಆಯ್ತಲ್ಲ, ಸೊ ಹಾಗಾಗಿ ಸಾರಿ ರಿಮೂವ್ ಮಾಡಿದೆ. ಇದರಲ್ಲೇ ಬೆಂಗಳೂರಿಗೆ ಹೋಗುದು ಗೈಸ್ ನಾನು. ಸ್ವಲ್ಪ ಹೊತ್ತು ಬಿಟ್ಟು ಹೋಗುದು. ಸ್ವಲ್ಪ ಹೊತ್ತು ಮಲ್ಕೊಂಡೆ ಗೈಸ್, ನಿದ್ದೆ ಬಂದಿಲ್ಲ. ಅವರೆಲ್ಲ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ರ. ಇವರೆಲ್ಲ ಹೋದ್ರು ಗೊತ್ತಿಲ್ಲ, ಹಸ್ಬೆಂಡ್ ಮತ್ತೆ ವಂಶಿ ಆ ಕಡೆ ಹೋದ್ರಂತೆ. ಒಂದು 5:30 ಇಲ್ಲ 6 ಓ ಕ್ಲಾಕ್ ಅರೌಂಡ್ ಹೋಗುದು ಗೈಸ್. ನೋಡುವ, ಟಿಕೆಟ್ ಬುಕ್ ಮಾಡಿಲ್ಲ because ಇರುತ್ತೆ ಅನಿಸುತ್ತೆ ನಮಗೆ. ಹಾಗಾಗಿ ಅಲ್ಲಿ ಹೋದ ನಂತರ ಟಿಕೆಟ್ ಬುಕ್ ಮಾಡುವಂತ ಅಂದ್ಕೊಂಡಿದ್ದೇವೆ ಗೈಸ್. ಅಲ್ಲಿ ಹೋಗ್ಬಿಟ್ಟು ಮೆಜೆಸ್ಟಿಕ್ ಆಮೇಲೆ ಟಿಕೆಟ್ ಬುಕ್ ಮಾಡುವಂತ ಅಂದ್ಕೊಂಡಿದ್ದೇವೆ. ಕೆಮಿಲ್ಸ್ ಬಿದ್ದು ಒಂದು. ನಿನ್ನ ಹೆಸರು ಹೇಗೆ? ಹಾ, ಏಯ್ ಚಿನ್ನಿ.
ಇದು ನಾಗುದು ಸ್ವಂತ ತಂಗಿ ಗೈಸ್, ಅದು ಅವ್ರ ಹಸ್ಬೆಂಡ್. ಆ್ಯಂಡ್ ನನ್ನ ಮತ್ತು ನಾಗು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿ 13-14 ವರ್ಷ ಆಯಿತು ಅನಿಸುತ್ತೆ. If I am not wrong, ಅಷ್ಟು ವರ್ಷ ಆಗಿರ್ಬೋದು ಗೈಸ್. ಹಾಗೆ ಇದೆ ಆ ಫ್ರೆಂಡ್ಶಿಪ್. ಆ್ಯಂಡ್ ಇವರ ಮಗಳಿದು.
ಹೇ ಗೈಸ್, ಇಲ್ಲಿ ನೋಡಿ, ನಾಗು ನಾಯಿ ಕಿಟಿಪೈ.
Function ಎಲ್ಲ ಮುಗಿದ್ಮೇಲೆ ಸಂಜೆ ಟೀ ಕುಡಿತಾ ಮಾತಾಡ್ತಿದ್ವಿ. ಚಿನ್ನಿಗೆ ಬಂದಿರೋ ಗಿಫ್ಟ್ ಎಲ್ಲ ಓಪನ್ ಮಾಡಿದ್ವಿ. ಕೆಲವರು ಡ್ರೆಸ್ ಕೊಟ್ಟಿದ್ರು, ಕೆಲವರು ಚಿನ್ನದ ಗಿಫ್ಟ್ ಕೊಟ್ಟಿದ್ರು. ಇದೊಂದು ಕಿವಿಯೋಲೆ ಆ್ಯಂಡ್ ಇನ್ನೊಂದು ಕಿವಿಯೋಲೆ ಅವರ ಅಜ್ಜಿ ಇಲ್ಲ ನಾಗೋರ ತಂಗಿ ಕೊಟ್ಟಿದ್ದು ಅನ್ಸುತ್ತೆ, ಕರೆಕ್ಟ್ ನೆನಪಿಲ್ಲ ನನಗೆ. Same same different. Same same different, no money no honey.
ಇಲ್ಲ ನಾಲಿಗೆ ಅವರು.
Guys, ನಾವು ಫೋಟೋ ನೋಡಿಸ್ತಿದ್ವಿ. ಒಂದು ಎಷ್ಟು, 13 ಇಯರ್ಸ್ ಬ್ಯಾಕ್ ನಾವು? ಹಾಂ, 12-13 ಇಯರ್ಸಾ ಗೈಸ್? 12 ಇಯರ್ಸ್ ಬ್ಯಾಕ್ ನಾನು ಹಿಂಗಿದ್ದೆ ಗೈಸ್. ಇವಳ್ದೆ 2 ಇಯರ್ಸ್ ಬರ್ಡೇನಾ?
3 ಇಯರ್ಸ್.
3 ಇಯರ್ಸ್ ಬರ್ಡೇ ಇವಳಿ ನೋಡಿ ಇವಾಗ ಹಿಂಗಿದ್ದಾಳಲ್ಲ, ಆವಾಗ ನೋಡಿ ಬರ್ಡೇ ದಿವಸ ಹಿಂಗಿದ್ದು. 3 ಇಯರ್ಸ್ ಪಾಪ ಅವಳು. ಅವಳ ಬರ್ಡೇಗೆ ನಾನು ಈ ಥರ ಇದ್ದೆ ಗೈಸ್, ತುಂಬ ಸಪುರ. ಆ್ಯಂಡ್ ಇನ್ನೊಂದಿದೆ, ತೋರಿಸ್ತೇನೆ ಇಲ್ಲಿ ನೋಡಿ. ಇದೊಂದು ಮೂವಿಗೆ ಹೋಗಿದ್ವಿ ಬ್ಯಾಂಗ್ಳೂರಲ್ಲಿ ಇರಬೇಕಾದ್ರೆ. ಸೊ ಅವಾಗ ಇಲ್ಲಿ ನೋಡಿ guys, old trend buff. And ಇನ್ನೊಂದಿದೆ ನೋಡು. ಒಂದ್ ನಿಮಿಷ. ಒಂದ ಕುಡೊಂಚ ಉಂದ ಗೈಸ್. ಇದು ನಾವೊಂದು ಟೂರಿಗೆ ಹೋಗಿದ್ವಿ ಗೈಸ್, ಅಲ್ಲಿ ನೋಡಿ ತೆಗ್ದಿರೋ ಫೋಟೋ. ಯಾವಾಗ?
ಲಾಸ್ಟ್ ಟೈಮ್ ತಂದಿದೆ ನಿಮ್ಮಣ್ಣ ಬಂದಿದ್ದಲ್ವಾ?
ಹೌದಾ? ಫಸ್ಟ್ ಟೈಮ್ ನಾನು.
ಹೌದಾ? ನಿಮ್ ಕಡೆ ಕೊಡಲ್ಲ?
ಅಲ್ಲ, ಕೊಟ್ಟೆ, ಈ ತರ ಕೊಡಲ್ಲ. ಈ ಸೈಡ್ ಜಾಸ್ತಿ, ಮೈಸೂರು ಈ ಸೈಡ್ ಅಲ್ಲ. ಹೌದಾ? ಫಸ್ಟ್ ಎಲ್ಲಿ ಹಾಕ್ಬೇಕು?
ಫಸ್ಟ್ ತಾಳಿಗೆ ಇಟ್ಕೋಬೇಕು, ಆಮೇಲೆ ಹಣೆಗೆ ಇಟ್ಕೋಬೇಕು. ಅಂದ್ರೆ ಅವ್ರ ಕಡೆ ಒಂಥರ, ಆ ತರ ಏನಿಲ್ಲ ಅವ್ರ ಕಡೆ.
ನಮ್ ಸೈಡ್ ಎಲ್ಲ ಇದು. ಹಾ, ಇದ ಒಳಗಡೆ ಹಾಕ್ಬೇಕಾ?
ಹಲೋ ಗಾಯ್ಸ್, ಈಗ ಇನ್ನು ಹೊರಡೋದು ಮಂಗಳೂರು, ಮಂಗಳೂರು ಹೊರಡೋದು. ನಮ್ಮ ಗಂಡ ಇಲ್ಲಿದ್ದು. Welcome to my YouTube channel. ವೀಳ್ಯದೆಲೆ ಕೊಟ್ಟಿದ್ದಾರೆ ನಮಗೆ, ಇದನ್ನು ತಿನ್ಬೇಕು.
ಬ್ರೌನ್ ಅಣ್ಣ, ಬಾಯ್ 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 ಬಾಯ್. ಬನ್ನಿ ನೆಕ್ಸ್ಟ್ ಟೈಮ್. ಬಾಯ್.
ಗಾಯ್ಸ್.
ಹಾ, ಬಾಯ್.
Guys, Majestic ಬಂದ್ವಿ ಕರೆಕ್ಟ್ 9 ಓ ಕ್ಲಾಕ್. ಆ್ಯಂಡ್ ಅಲ್ಲಿ ಅವರು ಎಟಿಎಮ್ಗೆ ಹೋದ್ರು ಗೈಸ್, ಕ್ಯಾಶ್ ತೆಗೀಲಿಕ್ಕೆ ಅಂತೇಳಿ. ಸೊ ನೋಡಬೇಕು, ಟಿಕೆಟ್ ಬುಕ್ ಮಾಡಿಲ್ಲ. ಆ ಕಡೆ ಸೈಡ್ ಹೋಗಬೇಕು ನಮಗೆ ಬಸ್ಸಿಗೆ. ಆ್ಯಂಡ್ ಈ ಜನ ನೋಡಿ, ನಾನು ಇದೇ ಡ್ರೆಸ್ಸಲ್ಲಿ ಬಂದದ್ದು ಗೈಸ್, ನೈಟ್ ಅಲ್ವಾ, ಅದಕ್ಕೆ. ಗೈಸ್ ನೋಡಿ, ಇವನು ಈ ಸೈಡ್ ಅವ್ರದ್ದು ತೋರ್ಸಲ್ಲ, ಅವ್ರು ಡ್ರೆಸ್ ಚೇಂಜ್ ಮಾಡ್ತಾರೆ. ಗೈಸ್ ನೋಡಿ, ಆಗ ವೈಟ್ ಶರ್ಟ್ ಅಲ್ಲಿ ಇದ್ರಲ್ಲ, ಈಗ ನೋಡಿ ಟೀ ಶರ್ಟ್ ಹಾಕೊಂಡ್ರು ಅವರು. ಸೊ ನಾವಿಬ್ರು ಇಲ್ಲಿ, ಈ ಜನ ಇಲ್ಲಿ ಗೈಸ್ ನೋಡಿ, ಈ ಜನ ಇಲ್ಲಿ. ಆಲ್ರೆಡಿ ಮೊಬೈಲ್ ಚಾರ್ಜ್ ಇಟ್ಟಿದ್ದಾರೆ ನೋಡಿ ಗೈಸ್ ಇಲ್ಲಿ. ಲವರಿಗೆ ಮೆಸೇಜ್ ಮಾಡಿ. ನಾನು ಶೂ ತೆಗಿರಿ ಮರೆ. ಒಂದು ಕೆಎಸ್ಆರ್ಟಿಸಿಯಾ? ಏ ಇಜ್ಜ, ಮಿಡ್ಲ್ ಸ್ಟಾಪ್ ಇಜ್ಜ. ಸ್ಟಾರ್ಟ್ ಆಯ್ತು ಗೈಸ್ ನಂಗೆ ಶೀತ. ಸೊ ಇದು 10 ಗಂಟೆಗೆ ಹೋಗುದಂತೆ, ಇವಾಗ 9:20 ಆಯ್ತು guys.
Hello guys, welcome back to my channel.
Reach ಆಗುತ್ತೆ ಅಂತ ಗೈಸ್, ಆಯ್ತಾ? ಹೌದು, ಹೋಲ್ ಬಸ್ಸಲ್ಲಿ ನಾವು ಮಾತ್ರ ಮೂರು ಜನ ಪ್ಲಸ್ ಎರಡು ಎರಡು ಜನ ಇದ್ದಾರೆ. So, ಇನ್ನ ಬರ್ತಾರೆ ಗೈಸ್.
ಇಂಚಿನ ಬೋರ್ಡ್ ಪಲ್ಲೆ ಮಾರೆ, ಕಿರಿಕಿರಿ ಅಂಬುತ್ತಿ ನಾನು.
ಹೈಟ್ ಉಂಡು ಇರ್ನ ಚಾರ್ಜರ್.
ಅವಿ ತುಲಿ.
ಅಂಡ್ ಇನ್ನು ನಾವು ಮತ್ತೆ ಅಣ್ಣನಿಗೆ ಕಾಲ್ ಮಾಡಿ ಹೇಳಬೇಕು guys. Wait, wait, wait. Guys, 10 o'clock ಆಯಿತು. ಇವಾಗ ಬಸ್ ಸ್ಟಾರ್ಟ್ ಆಯಿತು, ಹೋಗ್ತಾ ಇದೆ. ಆ್ಯಂಡ್ ಫ್ಲ್ಯಾಶ್ ಆನ್ ಮಾಡಿದ್ರೆ ಅದಕ್ಕೆ ಕಣ್ಣು ಮುಚ್ಕೋತಾ ಇದ್ದೇನೆ ಗೈಸ್. ಆ್ಯಂಡ್ ಬೆಳಿಗ್ಗೆ ರೀಚ್ ಆದ ನಂತರ ಸಿಗ್ತೇನೆ ನಾನು. So good night guys. Good morning guys. ಬಂದ್ವಿ ಫೈನಲಿ ಮನೆಗೆ, ಉಜಿರೆಗೆ. ಬರ್ತಿ 4:30 ಗೈಸ್. 4 ಗಂಟೆಗೆ ಧರ್ಮಸ್ಥಳದಲ್ಲಿದ್ದೇವೆ ನಾವು. ಆ್ಯಂಡ್ ಚಳಿ ಇದೆ ಸಿಕ್ಕಾಪಟ್ಟೆ. ಸೊ ಇವಾಗ ಮಲ್ಕೊಳ್ಬೇಕು ಗೈಸ್. ಆ್ಯಂಡ್ ನಾನು ಈ ವ್ಲಾಗ್ನ ಎಂಡ್ ಮತ್ತೆ ಮಾಡ್ತೇನೆ. ಸೊ ಇವಾಗ ಬಂದ್ವಿ ಜಸ್ಟ್. ಇವ್ರು ನೋಡಿ, ಬಂದು ಇಲ್ಲಿ ಕೂತ್ಕೊಂಡಿದ್ದಾರೆ. ವಂಶಿ ವಾಶ್ರೂಮ್ಗೆ ಹೋದ ಗೈಸ್. ಎಲ್ಲ ಲಗೇಜ್ ಎಲ್ಲ ಇಲ್ಲೇ ಇದೆ ನೋಡಿ, ಇಲ್ಲಿದೆ. ಆ್ಯಂಡ್ ನಾನು ಆಮೇಲೆ ಸಿಗ್ತೇನೆ ಗೈಸ್, ಓಕೆ? ಸ್ವಲ್ಪ ಫೇಸ್ ವಾಶ್ ಮಾಡಿ ಮಲ್ಕೋತೀನಿ, ಓಕೆ? ಆಮೇಲೆ ಸಿಗ್ತೀನಿ, ಬಾಯ್ ಗೈಸ್. ಎದ್ದು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು ನಮ್ದು. ಅಮ್ಮ ಇಡ್ಲಿ ಮಾಡಿದ್ರು. ಸೊ ಅಮ್ಮ ಕೆಲಸಕ್ಕೆ ಹೋಗಿದ್ದಾರೆ. ಆ್ಯಂಡ್ ಇವರು ಮೂವರು ಕೂಡ ಬ್ರೇಕ್ಫಾಸ್ಟ್ ಮಾಡಿ ಕೂತ್ಕೊಂಡಿದ್ದಾರೆ. ಅಜ್ಜಿ ಅಲ್ಲ, ಸಾರಿ, ಇವರಿಬ್ಬರು ಬೇಗ ಎದ್ದಿದ್ದಾರೆ ಸ್ವಲ್ಪ ನನಗಿಂತ ಬೇಗ. ಆ್ಯಂಡ್ ಇವತ್ತೇ ಹೋಗುದು ಗೈಸ್ ಕಲ್ಲಡ್ಕಕ್ಕೆ.
ಸ್ವಲ್ಪ ಕೆಲಸ ಇದೆ, ಸಂಜೆ ಹೋಗುದು ಗೈಸ್. ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮುಗಿಸ್ಕೊಂಡು. ಆ್ಯಂಡ್ ನಾನು ವ್ಲಾಗ್ ಎಂಡ್ ಮಾಡಿರಲಿಲ್ಲಲ್ಲ, ಸೊ ಹಾಗಾಗಿ ಮಾಡುವ ಅಂತೇಳಿ ಅಂದ್ಕೊಂಡು ಮತ್ತೆ ಶೂಟ್ ಮಾಡ್ತಿರೋದು. ನಾಗು ತಾಂಬೂಲ ಕೊಟ್ಟಿದ್ದಾಳೆ ಗೈಸ್. ಅದರಲ್ಲಿ ಎಂತ ಉಂಟು ಅಂತ ನೋಡುವ. ಈಗ ಇಲ್ಲಿ ತಂದಿಟ್ಟಿದ್ದೀನಿ ನಾನು. ಮತ್ತು ಎಂತ ಪಲಾವ್ ಎಲ್ಲ ಇತ್ತಲ್ಲ ಗೈಸ್, ಅದು ಇದು ಅಡುಗೆ ಎಲ್ಲ, ಅದನ್ನು ಕೊಟ್ಟು ಕಳಿಸ್ತೇನೆ ಅಂತ ಅಂದ್ಲು ಬಾಕ್ಸಿಗೆ ಹಾಕಿ. ಬಟ್ ನಾನು ಇಟ್ಕೊಳ್ಳಿ ಕಷ್ಟ ಆಗುತ್ತೆ, ಬೇಡ ಅಂತೇಳಿ ಅಂದೆ. ಸೊ ಅದಕ್ಕೆ ಏನೋ ಕೊಟ್ಟು ಕಳಿಸಿದ್ದಾಳೆ. I think fruits ಎಲ್ಲ ಅನಿಸುತ್ತೆ, ನೋಡೋಣ. ವೆಯ್ಟ್, ಹಸ್ಬೆಂಡ್ ಇಟ್ಕೊಳ್ಳಿ ಒಮ್ಮೆ. ಗೈಸ್, ಇದರಲ್ಲಿ ಊಟ ಮಾಡಬೇಕಾದ್ರೆ ಕೊಟ್ಟಿರೋದು. ಹುಡುಗಿರಿಗೆ ಈ ತರ, ಹುಡುಗರಿಗೆ ಈ ತರ ಕವರಲ್ಲಿ ಗೈಸ್ ಕೊಟ್ಟಿದ್ದಾರೆ ಅಂತೆ.
ಇಜ್ಜಿ, ಫ್ಯಾಮಿಲಿಗೆ ಫ್ಯಾಮಿಲಿ.
ಫ್ಯಾಮಿಲಿಗೆ ಇದೊಂದು ಹೌದು, ಬಟ್ ಹುಡುಗರಿಗೆ ಅದು ಕೊಟ್ಟ.
ಅವು ಮಾತಾಡಿಗಳು.
ಅಂಡ್ ಇದ್ರ ಒಳಗಡೆ ನೋಡಿ, cute box.
Cute box ಅತ್ತು
ಕ್ಯೂಟ್ ಬಾಕ್ಸ್.
ನಿಧಿ ಮೀನುಂಡ.
ಗೈಸ್, ಇಲ್ಲಿ ನೋಡಿ.
ಚಿನ್ನ ಉಂಟು.
ಟಡಾನ್! ಅರಿಶಿನ ಕುಂಕುಮ ಇದೆ, ಅಕ್ಷತೆ ಇದೆ, ಚಾಕಿ ಇದೆ. ಒಂದು ಒಂದು ಶೋಗುಂಡದೆ ಬಾಕ್ಸ್. ಚಾಕ್ಲೇಟ್ ಅಜ್ಜಿಗೆ ಕೊಡುವ ಕೊರ್ಲೆ, ಚಾಕ್ಲೇಟ್ ಅಜ್ಜಿಗೆ.
ಅಜ್ಜಿ ಕೂಲಿಜ್ಜಿ ಮಾರ್ರೆ.
ಅರಿಶಿನ ಮತ್ತೆ ಅದರಲ್ಲಿ ಕುಂಕುಮ, ಅಕ್ಷತೆ ಇದೆ ಗೈಸ್.
ಅರಸನ ಅರಸಿನ ಮತ್ತೆ ಚಂದನದ
ಚಂದನದ ಗುಣಗಳೊಂದಿರುವ ಸಂತೂರ್. ಈ ಚಂದ ಇದೆ ಗೈಸ್ ಬಾಕ್ಸ್.
ಸಂತೂರ್ ನಂತೂರ್.
ಇದನ್ನ ನಾನು ಕಲರ್ಕಕ್ಕೆ ತಗೊಂಡು ಹೋಗ್ತೇನೆ, ನಾನು ಗೋಡ್ರೇಜ್ ಅಲ್ಲಿ ಇರ್ತೇನೆ ಗೈಸ್. ಇಲ್ಲಿ ನೋಡಿ ಹಿಂದ್ಗಡೆ ಎಲ್ಲ. ಮತ್ತೆ ಇದು ಗೈಸ್, ಕಿಟ್ ಕ್ಯೂಟ್ <laughs> ಚೀಲ, ಬ್ಯಾಗ್ ಬ್ಯಾಗ್ ಇದ್ದಿದ್ರಲ್ಲಿ ಕಿಟ್ ಕ್ಯೂಟ್. ನಿಲ್ಲು ನಿಲ್ಲು ಮಾರ್ರೆ, ಇವರಿಗೆ ಎಂತ ಅರ್ಜೆಂಟ್? ಮತ್ತೆ ಇವರಿಗೆ ಕೊಟ್ಟಿದ್ರಲ್ಲಿ, ಹುಡುಗರಿಗೆ ಕೊಟ್ಟಿದ್ರಲ್ಲಿ ಎಂತ ಉಂಟು ಗೊತ್ತುಂಟಾ?
ಪೂಲ ಒಂದು ಪೂ ಆತು.
ಅಶ್ ಇದು ವೀಳ್ಯದೆಲೆ ಮತ್ತೆ ಅಲ್ಲಿ ಅವರ ಅಜ್ಜಿ ಮಾಡಿರೋದು, ನಾಗು ಅವರ ಅಮ್ಮ ಮಾಡಿರೋದು. ಇದು ಕರ್ಜಿಕಾಯಿ, ಚಕ್ಕುಲಿ ಎಲ್ಲ ಇದೆ ಗೈಸ್. ಮತ್ತೆ ಇದರಲ್ಲಿ ಬೀಡ ಎಲ್ಲ ಇದೆ.
ಇವ್ರು ಬಚ್ಚಿರಜ್ಜಿ ತಿನ್ಪರ ಮಾರ್ರೆ. ಏ, ಇರೆಗೆ ಬಕ್ಕೀರೆಗೆ.
ಇದೆಲ್ಲ ಇದೆ ಗೈಸ್. ಮತ್ತೆ ಇವರಿಗೆ, ಹೌದು, ಸಾರಿ ಗೈಸ್, ಇದು ನನಗೆ ಅಲ್ಲಿ ಎಂತ ಗೊತ್ತಾ, ಅರಿಶಿನ ತಗೋಬೇಕಾದ್ರೆ ಕೊಟ್ಟ ತಾಂಬೂಲ. ಮತ್ತೆ ಇವರಿಗೆ ಅಲ್ಲಿ ಊಟ ಮಾಡ್ಬೇಕಾದ್ರೆ ಕೊಟ್ರಲ್ಲ, ಅದರಲ್ಲಿ ಬನಾನ ಮತ್ತೆ ವೀಳ್ಯದೆಲೆ, ಮತ್ತೊಂದು ಇದು ಗೈಸ್, ಮೂಸಂಬಿ. ಮೂಸಂಬಿ ತಗೊಳ್ಳಿ, ಬನಾನ ತಿನ್ನಿ. ತಿನ್ನಿ ಮಾರ್ರೆ.
ರೌಲ ಜಪ್ಪುಡ.
ಸೊ, ಮತ್ತೆ ಇದ್ರ ಇದು ಗೈಸ್, ಇದು ನಾವು ಕೊಟ್ಟು ಕಳಿಸಿದ್ದು. ಬೇಡ ಬೇಡ ಅಂತ ಅಂದಾಗ್ಲೇ ಎಲ್ಲ ತುಂಬಿಸಿ ಕೊಟ್ಟು ಕಳಿಸಿದ್ದಾರೆ ಗೈಸ್. ಇದು ಅಮ್ಮನಿಗೆ ಅಡಿಕೆ ನೋಡಿ, ಅಮ್ಮನಿಗೆ ವೀಳ್ಯದೆಲೆ. ಇದು ಅವ್ರ ತೋಟದಲ್ಲಿ ಆಗಿರೋದು ಗೈಸ್. ಅದಕ್ಕೆ ತುಂಬಾ ಕೊಟ್ಟು ಕಳಿಸಿದ್ದಾಳೆ. ಅಮ್ಮನಿಗೆ ಖುಷಿ ಆಗುತ್ತೆ. ಅಮ್ಮ ಇವಾಗಿಲ್ಲ, ಅಮ್ಮನ ನೋಡಿದ್ರೆ ಖುಷಿ ಆಗ್ತದೆ. ಮತ್ತೆ ಅವ್ರದೇ ತೋಟದಲ್ಲಿ ಆಗಿರೋದು ಇದು ಬನಾನಾ ಗೈಸ್. ನೋಡಿ, ಬನಾನಾ. ಹಾ, ಬನಾನ ಕೊಟ್ಟು ಕಳಿಸಿದ್ದಾರೆ. ಮತ್ತೆ ಅಲ್ಲಿ ಇಟ್ಟಿದ್ರಲ್ಲ ಇದಕ್ಕೆ ಡೆಕೋರೇಷನ್ಗೆಲ್ಲ, ಇದು ಈ ತರ ಪೂರಿ, ಅದು ಕೊಟ್ಟು ಕಳಿಸಿದ್ದಾಳೆ.
ಪೂರಿ ಹತ್ತು ಮಾರೆ.
ಅದು ಗೊತ್ತಿಲ್ಲ ನಂಗೆ ಎಂತ ಅಂತ.
ಪುರಿ ಅಕ್ಕಿ.
ಮತ್ತೆ ಇದೆ ಗೈಸ್, ಲಾಡು, ಚಕ್ಕುಲಿ ಅದೆಲ್ಲ ಗೈಸ್.
ರವೆ ಲಾಡು.
ಹಾ, ರವೆ ಲಾಡು ಅದೆಲ್ಲ ಕೊಟ್ಟು ಕಳಿಸಿದಾಳೆ. ಇದ್ರಲ್ಲಿ ಉಂಟು.
ಅದೆಲ್ಲ ಮಾಡಿದ್ದು ಮನೆಯಲ್ಲಿ.
ಅದು ಅವರಮ್ಮ ಮಾಡಿದ್ದು, ನಾಗು ಅವರಮ್ಮ ಮೊಮ್ಮಗಳಿಗೆ. ಅದ್ ಬಿಟ್ರೆ ಇನ್ನೊಂದು ಇದ್ರಲ್ಲಿ ಇದು ಫ್ರೂಟ್ಸ್ ಎಲ್ಲ ಇದೆ ನೋಡಿ.
ಬಾಟಾ ಕಂಪನಿಯ ಫ್ರೂಟ್ಸ್.
ಫ್ರೂಟ್ಸ್ ಇದೆ ಇಷ್ಟು ನೋಡಿ, ಎಷ್ಟು ದೊಡ್ಡ ಆಪಲ್ ಎಲ್ಲ ಇದೆ ಇದ್ರಲ್ಲಿ. That's it, ಅಷ್ಟೇ ಗೈಸ್.
ಅಷ್ಟೇ.
ಅಂಡ್ ಚಿ ಅಂಟಂಟಾಗ್ತದೆ, ಕೈ ತೊಳ್ಕೊಂಡು ಬರ್ತೀನಿ.
ಮುಗಿಪುಲಿ.
ಮತ್ತೆಂತ ಗೊತ್ತುಂಟ ಗೈಸ್? ಹಾ, ಖುಷಿ ಆಯ್ತಾ ನಿಮಗೆ ಹೋಗಿ?
ಖುಷಿ.
ಗಂಡ?
ಖುಷಿ ಆಯ್ತು.
ಅವ್ರು ಹೇಳ್ತಾ
ಇಂಚಿದುದು ಬಲ್ಲಿ ಸರಿ ಬಲ್ಲಿ.
ಖುಷಿ ಆಯ್ತು.
ಹಾ.
ಮತ್ತೆಂತ ಅವ್ರು ಹೇಳ್ತಿದ್ರು, ತುಂಬಾ ವರ್ಷದಿಂದ ಪರಿಚಯ ಇರೋ ತರ ಫೀಲ್ ಅಂತ ಅವರಿಗೆ, ಫಸ್ಟ್ ಟೈಮ್ ಹೋಗಿದ್ದು ಅಂತ ಅನ್ಸಿಲ್ಲ ಅಂತೆ. ಅಂಡ್ ಎಲ್ರು ಅವನ ಜೊತೆನಷ್ಟೇ, ವಂಶಿ ಜೊತೆ, ವಂಶಿ ವಿಡಿಯೋ ಮಾಡ್ತಿರೋದು ಈಗ, ವಂಶಿ ಜೊತೆ ಚಂದ ಮಾತಾಡಿದ್ರು. ಸ್ವಲ್ಪ ಹತ್ರ ಬಾ, ನನ್ನ ವಾಯ್ಸ್ ಕೇಳಿಸಲ್ಲ ಅವರಿಗೆ.
ಕೇಳ್ತದೆ, ಮೈಕೇರು.
<laughs> ವಂಶಿ ಅವ್ರ ಜೊತೆ ಎಲ್ಲ ಚಂದ ಮಾತಾಡಿಸಿದ್ರು. ಅಂಡ್ ಖುಷಿ ಆಯ್ತು ಹೋಗಿದ್ದು. ಸ್ವಸ್ತಿ ಅವ್ರು ಇದ್ರು ಅಂತೇಳಿ ಸೀದಾ ಹ್ಞೂ ಅಂತ ಅನ್ಕೊಂಡು ಬ್ಯಾಂಗ್ಳೂರಿಗೆ ಹೋದದ್ದು. ಅವಳು ಹೇಳಿದ ಕೂಡಲೇ ಎಲ್ರು ಮನೆಯವ್ರು ಚಂದ ಮಾತಾಡಿಸಿದ್ರು, ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ನನ್ನ ರೀಲ್ಸ್ ನೋಡೋರು ತುಂಬಾ ಜನ ಸಿಕ್ಕಿದ್ರು. So thank you so much ಬಂದು ಮಾತಾಡ್ಸಿದ್ದಕ್ಕೆ. ಆ್ಯಂಡ್ ವ್ಲಾಗ್ ನಾನು ಇಲ್ಲಿ ಎಂಡ್ ಮಾಡ್ತೇನೆ ಗೈಸ್. ಖುಷಿ ಆಯ್ತು ಹೋಗಿ ಬಂದಿರೋದು. ವಂಶಿ, ಖುಷಿ ಆಯ್ತಲ್ಲ?
ತುಂಬಾ ಖುಷಿ ಆಯ್ತು.
ಆ್ಯಂಡ್ ಈ ವ್ಲಾಗ್ ಎಂಡ್ ಮಾಡ್ತೀನಿ ಗೈಸ್. ಈ ವ್ಲಾಗ್ ಇಷ್ಟ ಆದ್ರೆ like, share, comment and subscribe ಮಾಡೋದು ಮರಿಬೇಡಿ. ತುಂಬಾ ಜನ ಹೇಳ್ತಿದ್ದೀರಾ 8 ಮಿನಿಟ್ಸ್ ವ್ಲಾಗ್ ಬೇಡ, 9 ಮಿನಿಟ್ಸ್ ವ್ಲಾಗ್ ಬೇಡ, ತುಂಬಾ ಲಾಂಗ್ ಬೇಕು ಅಂತ. ಈ ವಿಡಿಯೋ ತುಂಬಾ ಲಾಂಗ್ ಇದೆ ಗೈಸ್. ಬೆಂಗಳೂರಿಗೆ ಹೋಗಿ ಬಂದಿರೋದ್ರಿಂದ ಇಲ್ಲಿವರೆಗುದ್ದು ಲಾಗ್ ಇದೆ. ಇದ್ರಲ್ಲಿ ಹೆಂಗೆ ಎಡಿಟ್ ಮಾಡ್ತೇನೆ, ಯಾವಾಗ ಅಪ್ಲೋಡ್ ಮಾಡ್ತೇನೆ, ಏನ್ ಕತೆ ಗೊತ್ತಿಲ್ಲ ನಂಗೆ. ಸೊ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೇನೆ ಗೈಸ್. ಇದೇ ರೀತಿ ಪ್ರೀತಿ ತೋರಿಸ್ತೀರಿ. And see next vlog. Bye, take care, love you. ಇವತ್ತೇ ಸಂಜೆ ಹೋಗುದು ನಾವು ಉಜಿರೆಗೆ, ಸ್ವಲ್ಪ ಕೆಲಸ ಇದೆ. ಇಲ್ಲಿದ್ರೆ ಬೆಳಿಗ್ಗೆನೆ ಹೋಗ್ತಿದ್ವಿ ನಾವು. ಅಂಡ್ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀವಿ. ಸಾರಿ ಗೈಸ್, ಕರ್ನಾಟಕಕ್ಕೆ. <laughs> ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀವಿ. ಅಲ್ಲಿ take care, bye, lots of love, bye guys.
Bye ಬನ್ನಿ.
Bye bye.
ನಾನು ಮುಗಿಪುಗ ತರಗೈ ಮುಗಿಪುಗ.
ಇನ್ನೊಂದೆಂತ ಗೊತ್ತಾ ಗೈಸ್, ಇದು ನನಗೆ ಪ್ರೀವಿಯಸ್ ವ್ಲಾಗಿಗೆ ಲಾಂಗ್ ಮಾಂಗಲ್ಯ ಚೈನ್ ಜೊತೆ ನೆಕ್ಲೆಸ್ ಹಾಕಿ, ನೆಕ್ಲೆಸ್ ಹಾಕಿ ಅಂತ ಎಲ್ಲರೂ ಹೇಳ್ತಿದ್ರ. ಸೊ ಈ ವ್ಲಾಗಲ್ಲಿ ನಾನು ಹಾಕಿದ್ದೇನೆ because ಈ ವ್ಲಾಗ್ ನೀವು ಹೇಳಿದ್ರೆ ಅಂತ ಹಾಕಿದಲ್ಲ. ನಾನು ಯೂಶ್ವಲಿ ನಾಗು ಫಂಕ್ಷನ್ ಹೋಗ್ಬೇಕಾದ್ರೆ ಏನಾದ್ರು ನೆಕ್ಕಿಗೆ ಹಾಕೋಣ ಅಂತ ಅನ್ಕೊಂಡಿದ್ದೆ, ಬ್ಯಾಂಗ್ಳೂರಿಗೆ ಹೋಗೋದಲ್ಲ. ಸೊ ಹಾಗಾಗಿ ಯೂಶ್ವಲಿ ನನಗೆ ಈ ಲಾಂಗ್ ಮಾಂಗಲ್ಯ ಚೈನ್ ಜೊತೆ ಇದು ಒಂದೇ ಇಷ್ಟ ಆಗೋದು ಗೈಸ್ ನನಗೆ. ಮದುವೆಕ್ಕಿಂತ ಮುಂಚೆ ಇಯರಿಂಗ್ ಇಡ್ತಿದ್ದೆ, ನೆಕ್ಕಿಗೆ ಏನೂ ಹಾಕ್ತಿರ್ಲಿಲ್ಲ. ಸೊ ಮದುವೆ ಆದ ನಂತರ ಇದೊಂದು ಬಂತಲ್ಲ ಗೈಸ್, ಇದು ಬಿಟ್ಟರೆ ನಂಗೆ ಬೇರೆ ಏನು ಇಷ್ಟ ಆಗಲ್ಲ ಹಾಕಕ್ಕೆ. ಏನಾದರೂ ಆ ಥರ ಫಂಕ್ಷನ್ ಇದ್ರೆ ಹಾಕಬೇಕು ಅಂತ ಅನ್ಸಿದ್ರೆ ಮಾತ್ರ ನಾನು ನೆಕ್ಲೆಸ್ ಹಾಕೋದು ಒಂದು. ಅದು ಬಿಟ್ಟು ಎರಡು ಮೂರು ಆ ಥರ ಎಲ್ಲ ಹಾಕಕ್ಕೆ ಹೋಗಲ್ಲ. ನಾನು ಮದುವೆಗೆ ಹಾಕಿದ್ದೆ ಜಸ್ಟ್ ಎರಡು, ಒಂದು ಚಿಕ್ಕದು, ಇನ್ನೊಂದು ಉದ್ದದ್ದು. ಸೊ ಗ್ರ್ಯಾಂಡ್ ಆಗೋದ್ರೆ ಓವರ್ ಅಂತ ಅಂದ್ಕೋತಾರೆ, <laughs> ಸಿಂಪಲ್ ಆಗೋದ್ರೆ ಸಿಂಪಲ್ ಅಂತ ಅಂದ್ಕೋತಾರೆ. ಜನ ಹೆಂಗಿದ್ರು ಮಾತಾಡ್ತಾರೆ ಗೈಸ್. ಸೊ ಹಾಗಾಗಿ ಅದಕ್ಕೆಲ್ಲ ಎಂತ, don't care, ಆ ಥರ ಆ್ಯಟಿಟ್ಯೂಡ್ ಇರಬೇಕು. ನನಗಿಷ್ಟ ಈ ಥರ ಒಂದೇ ಇದು, ಯಾಕಂದರೆ ಲಾಂಗ್ ಇರೋದ್ರಿಂದ ಇದೊಂದೇ ನನಗೆ ಹೈಲೈಟ್ ಆಗಬೇಕು. ಸೊ ಹಾಗಾಗಿ ನಾನು ಒಂದೊಂದು ಫಂಕ್ಷನ್ಗೆ ವೇರ್ ಮಾಡ್ತೀನಿ, ಮೋಸ್ಟ್ ಆಫ್ the ಫಂಕ್ಷನ್ಗೆ ವೇರ್ ಮಾಡಲ್ಲ ಅಷ್ಟೇ. ಇದೊಂದು ಕ್ಲಿಯರ್ ಮಾಡಬೇಕಿತ್ತು. ಹಾಗೆ ಹಿಂಗೆ ಅಂತ ಕಮೆಂಟ್ ಮಾಡ್ತೀರಾ. ಸೊ ನನಗೆ ಈ ಥರನೇ ಇಷ್ಟ, ಸಿಂಪಲ್ ಆಗಿರೋದು. ನಿಮ್ಗೆ ಬೇಕಿದ್ರೆ ಹಾಕೊಂಡು ಉಷಾಗೊಳ್ಳು ಥರ ಒಂದು ನಾಲ್ಕೈದು ಹಾಕೊಂಡು ಹೋಗಿ, ನೋ ಪ್ರಾಬ್ಲಮ್. ಫಂಕ್ಷನ್ಗೆಲ್ಲ ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಬರುತ್ತೆ ಹಂಗೆ ಮಾಡಿ. ನನಗೆ ಈ ಥರ ಇಷ್ಟ, ನಾನು ಹಿಂಗೆ ಇರೋದು ಗೈಸ್. ಓಕೆ, ಕೊಡ ಈ ಕಡೆ. ಇಲ್ಲಿ ನೋಡಿ, ಇದನ್ನ ಕಟ್ ಮಾಡಿ ಸಹಿತ ನಾಗು ಅವ್ರ ಮನೆದು. ಆ್ಯಂಡ್ ಈ ವ್ಲಾಗ್ ಎಂಡ್ ಮಾಡ್ತೀರಿ ಗೈಸ್. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬಿಟ್ಟು.